ಅಣಬೆ ಸಾರು, ಆಹಾ, ಎಷ್ಟೊಂದ್ ದಿನ ಆಗಿತ್ತು ಅಣಬೆ ಸಾರನಾಗ ಉಂಡು. ಹ್ಮ್ ಈ ವರ್ಷ ನನಗೆ ಅಣಬೆ ಸಿ ಅಣಬೆನೇ ಸಿಕ್ಕಿರ್ಲಿಲ್ಲ, ಹೆಂಗೋ ಇವತ್ತು ಸಿಕ್ಕಿದ್ವಲ್ಲ. ಹ್ಮ್ ನಾನೊಬ್ಳೆ ತಿಂತೀನಿ, ಎಷ್ಟೊಂದ ಇದಾವೆ. ಹ್ಮ್ ಆ, ಬರ್ಲಿ ಅವಳು, ಅವಳೆಂತಾಳ ಅವಳು ಗಯ್ಯಾಳಿ ಗಂಗಿ, ಅವಳಿಗೆ ಕಣ್ಣೆಸರು ಬಿಡಿಸ್ಕೊಂಡೆ ತಿಂತೀನಿ. ಹ್ಮ್ ನನ್ನ ಕೈಲೆ ಬ್ಯಾರೆ ಮಾಡ್ಕೊಂಡು ಉಂಬಕ್ಕಾಗಲ್ಲ ಅನ್ಕೊಂಡ್ಬಿಟ್ಟವಳೆ. ಹ್ಮ್ ನಾನು ಹೆಂಗೋ ಅತ್ಲಾಗ ಹೋದೆ, ಕಡ್ಲೆ ಗಿಡದಾಗೆ ಸೊಪ್ಪು ಗಿಪ್ಪು ಐತೇನೋ ಕಿತ್ಕೊಂಬಂದು ಸಾರು ಮಾಡೋಣ ಅಂತಾನೆ. ಹೆಂಗೋ ಕಡ್ಲೆ ಗಿಡದಾಗೇನಿ ಅಣಬೆ ಮಸ್ತಾಗಿದ್ವು, ಎರಡ್ ತಾಗಿ. ಹ್ಮ್ ಒಂದ್ ಅರ್ಧ ಕೆಜಿ ಆಗವಸಿದ್ದು ಎಲ್ಲ ಕಿತ್ಕೊಂಬಂದು ಸಾರು ಮಾಡಿದ್ದೀನಿ, ಘಮ ಘಮ ಅಂತೈತಿ. ಅವಳು ಯಾತೋ ಯಾತ ಕಿವು ಸಾಂಬ್ರನೋ ಯಾತ ಮಾಡ್ಯವಳೆ, ತಿಂಬ್ಳಿ ತಿಂಬ್ಳಿ. ಹ್ಮ್
ಇದೇನಪ್ಪ ಇದು, ನಮ್ಮ ಮನೆಗೆ ಗಮ್ಮಂತ ವಾಸನೆ ಹೊಡಿತೈತೆ ಸಾರಿಂದು. ನನ್ನ ಹೆಂಡತಿ ಮಾಡ್ಯವಳ? ಇಲ್ಲ ಇಲ್ಲ, ನಮ್ಮಮ್ಮ ಏನೋ ಮಾಡಿರ್ಬೇಕು. ಈಕೆ ಉಮ್ತೈತೆ ಹೊರ ಕುಕ್ಕೊಂಡು. ಏನು ಸಾರ್ ಇರ್ಬೋದು ಹಿಂಗೆ ವಾಸನೆ ಹೊಡಿತೈತಲ್ಲ? ಯಮ್ಮ ಯಮ್ಮ, ಏನು ಸರಮ್ಮ ಅದು ಹಿಂಗೆ ಘಮ ಘಮ ಅಂತೈತೆ, ಅಲ್ಲಿಗೇನೆ ವಾಸನೆ? ಹಾಂ, ಏನು ಅಣಬೆ ಇದ್ದಂಗಿದಾವೆ, ಅಣಬೆ ಸಾರೇನು?
ಹ್ಞೂ ಕಣನಾಗ, ಅಣಬೆ ತಂದಿದ್ದೆ, ಅದಕ್ಕೆ ಸಾರು ಮಾಡಿದ್ದೆ. ಅನ್ನ ಮುದ್ದೆ ಮಾಡ್ಕೊಂಡು ಉಮ್ತಾ ಕುಂತಿದ್ದೆ. ಹ್ಮ್ ಸಾವ್ಕಾರ ಹೊಲ್ದಕ್ಕೆ ಹೋಗಿದ್ದೆ, ಕಡ್ಲೆ ಗಿಡದಾಕಿ ಸೊಪ್ಪು ಕಿತ್ಕೊ ಬರೋಣ ಅಂತ ಅಣಬೆ ಸಿಕ್ಕಿದ್ದು. ಹ್ಮ್ ತಂದು ತೊಳೆದು ಸಾರು ಮಾಡಿದ್ದೀನಿ.
ಹೌದೇನಮ್ಮ, ಅಣಬೆ ಅಷ್ಟೊಂದು ಸಿಕ್ಕಿದ್ವಾ? ಹಾಂ?
ಹ್ಞೂ ಸಿಕ್ಕಿದ್ವು.
ಮತ್ತೆ ನನ್ನ ಉಂಬ ಕರಿದಲೆ ನೀನು ಒಬ್ಬಳೇ ಉಮ್ತಾ ಇದೀಯ ಆಗ್ಲೇನೆ? ಹಾಂ, ನನಗೂ ಇಕ್ಕೊಡಮ್ಮ ಅಣಬೆ ಸಾರ್ನಾಗೆ. ನಾನು ಈ ವರ್ಷ ಅಣಬೆ ಸಾರ್ನಾಗ ಉಂಡೇ ಇಲ್ಲ. ಹಾಂ.
ಆಹಾ, ಬಂದ್ಬಿಡು ಬಂದ್ಬಿಡು. ಓಹೋ, ಎಂಟಿ ಸೇರ್ಗೆ ಇಟ್ಕೊಂಡು ಓಡಾಡ್ತೀಯಾ, ಅವಳು ಹೇಳ್ದಂಗೆ ಕೇಳ್ತೀಯಾ, ಕೂಲಿ ದುಡ್ಡೆಲ್ಲ ಅವಳಿಗೆ ತಂದು ಕೊಡ್ತೀಯಾ? ನಾನ್ಯಾಕೋ ನಿನಗೆ ಮಾಡಿಕ್ಲಿ? ಹಾ ಹೋಗು, ನೀನೆಂತಿ ಐದಾಳಲ್ಲ ಗಯ್ಯಾಳಿ ಗಂಗಿ, ಅವಳ ತಗೆ ಮಾಡಿಸ್ಕೊಂಡು ಉಣ್ಣೋಗು. ಹಾ.
ಇದ್ಯಾಕಮ್ಮ ಹಿಂಗೆ ಉಮ್ತಾ ಇದೀಯ? ನಾನೇನೇನು ಬ್ಯಾರೇನಿ, ನಿನ್ನ ಮಗನೇ ತಾನೇ, ನನಗೂ ಒಂದಿಷ್ಟು ಇಕ್ಕೊಡು, ಏನೂ ಆಗಲ್ಲ. ಹಾಂ, ನಾನು ಅಣಬೆ ಸಾರ್ನಾಗ ಉಂಡಿಲ್ಲ.
ನಾನಿಕ್ ಕೊಡಲ್ಲ. ಹಾ, ನಾನ್ ಕಷ್ಟಪಟ್ಟು ಹುಡಿಕೊಂಬಂದ್ ಮಾಡಿರೋದು. ಹಾ, ನೀನು ನಿನ್ನ ಹೆಂಡ್ತಿನ ಬ್ಯಾರೆ ಮಾಡ್ಕೊಂಡು ಉಮ್ತಾ ಇದ್ದೀರಲ್ಲ, ಉಂಡ್ರಿ ನೀವು ಹುಡಿಕೊಂಬಂದು. ನನ್ಗೇನ್ ಹೇಳ್ತೀರಾ? ನಾನ್ಯಾಕೆ ನಿಮಗೆ ಇಕ್ಕೊ ಇಕ್ಕೊಡ್ಬೇಕು ಉಂಬಕ್ಕೆ? ಹಾ, ನನಗೆ ಸರಿಯಾಗಿ ಆಗಂಗೆ ನಾನ್ ಮಾಡ್ಕೊಂಡಿದ್ದೀನಿ ಅಡ್ಗೆನ. ಹಾ.
ಯಮ್ಮ ಯಮ್ಮ, ನನಗೂ ಉಣ್ಬೇಕು ಅನಿಸ್ತೈತಿ, ವಾಸನೆ ಮೂಗಿ ಗಮ್ ಅಂತೈತಲ್ಲ, ಅದಕ್ಕೇನೆ ನನಗೂ ಒಂದಿಷ್ಟು ಸಾರು ಬಿಟ್ಕೊಡಮ್ಮ, ನಾನು ಉಮ್ತೀನಿ ಅಣಬೆ ಸಾರಾಗೆ. ಹಾಂ, ನೀನು ಒಬ್ಬಳೇ ಉಮ್ತಾ ಇದೆಯಲ್ಲ.
ನೋಡ್ದೇನೆ ಗಂಗಿ, ನಾನು ಎಷ್ಟೊಂದು ಅಣಬೆ ತಂದು ಅಣಬೆ ಸಾರು ಮಾಡಿದ್ದೀನಿ, ನೀನೇನ್ ಸಾರು ಮಾಡಿದೀಯೇ? ಹ್ಮ್ ಕ್ಯೂ ಸಾಂಬ್ರ ಮಾಡಿದ್ದೀನತ್ತೆ. ಯಾಕೆ ಅಡ್ಗೆ ಮಾಡಿದ್ಯಲ್ಲ, ನಿನ್ ಗಂಡಗೆ ಹೊಟ್ಟಸ್ತೈತಂತೆ, ತಂದು ಉಂಬಕ್ಕಿಕ್ಕು, ಕ್ಯೂ ಸಾಂಬ್ರ ಬಿಟ್ಟು ಉಂಬ್ಲಿ. ಹಾ.
ಯಮ್ಮ, ಕ್ಯೂ ಸಾಂಬ್ರದಾಗ ಯಾರು ಉಮ್ತಾರಮ್ಮ, ಸಪ್ ಸಪ್ಪಗಿರುತ್ತೆ. ಅಣಬೆ ಸಾರೇ ಬಿಡಮ್ಮ, ನೀನು ಮಾಡಿರೋದೇ ಒಂದಿಟ್ಟ.
ನಾನ್ಯಾಕೆ ಬಿಡ್ಲಿ, ನಾನ್ಯಾಕೆ ಬಿಡ್ಲಿ? ಹಾ, ಯಜಮಾನ್ಕೆ ಮಾಡ್ತಾ ಇದ್ದಲ್ಲ ನಿನ್ನ ಹೆಂಡ್ತಿ. ಹಾ, ಅವಳಿಗೆ ಕೇಳ್ಕೆ ತಂದು ಮಾಡಿಕ್ಲಿ ನಿನ್ಗೂನು. ಹಾ, ಎಲ್ಲ ಇಬ್ರು ಕೂಲಿ ದುಡ್ಡ ದುಡ್ದಿರೋದೆಲ್ಲ ನನ್ನ ಕೈಗೆ ತಂದು ಕೊಡ್ರಿ, ನಾನೇನೆ ಎಲ್ಲನ ಅಡುಗೆ ಮಾಡಿಕ್ತೀನಿ ನಿಮಗೆ ಬೇಕ್ ಬೇಕಾಗಿರೋದ. ಹ್ಞೂ, ನಿಮ್ಮ ಕೈಗೇನಾದ್ರೂ ಎಲ್ಲ ದುಡ್ದಿರೋದೆಲ್ಲ ಕೊಟ್ರೆ ಅಷ್ಟೇನೆ. ಹ್ಮ್ ಒಂದು ಆರಕ್ಕಾಗದ ಒಂದೇ ದಿವಸದಾಗೆ ಖಾಲಿ ಮಾಡಿ ನಡಿ ಅಂತೀರ. ಹಾ, ಒಂದ್ ದಿವಸ ಚೆನ್ನಾಗಿ ತಿಂದ್ಬಿಟ್ಟು ಇನ್ನೊಂದ್ ಮೂರ್ ದಿವಸ ಹಂಗೇನೆ ಬರೇ ಹೊಟ್ಟೆಗೆ ಮನಿಕೆ ಬೇಕಾಗುತ್ತೆ. ಓ ಸಾರು, ಹಾ, ನಿನ್ ಕೈಗೆ ದುಡ್ಡು ಕೊಟ್ರೆ ದಿನ ಕೋಳಿ ಸಾರು, ಕುರಿ ಸಾರು, ಅದು ಇದು ಅಂತೇಳಿ ಚೆನ್ನಾಗಿ ತಿಂದ್ಬಿಡ್ತೀಯ ಒಂದೇ ದಿವಸ ನೀನು. ಹಾ, ನನಗೆ ಗೊತ್ತಿಲ್ವಾ ನಿನ್ ಬಗ್ಗೆನ?
ಓಹೋ, ನನಗೂ ಗೊತ್ತೈತ್ ಕಣಿ, ಇವಾಗ ಕೋಳಿ ಸಾರು ಕುರಿ ಸಾರ್ನಾಗೆ ಉಮ್ಮಂಗಿಲ್ಲ ಅಂತನ. ಅದಕ್ಕೆ ಮತ್ತೀಗ ನಾನು ಅಣಬೆ ಸಾರ್ನಾಗ ಉಮ್ತಾ ಇರೋದು. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಕೋಳಿ ಸಾರ್ನಾಗೆ ಉಮ್ತಿದ್ದೆ, ಕೋಳಿ ಕೊಯ್ಸ್ಕೊಂಬಂದು ಮಾಡ್ಕೊಂಡು ಉಮ್ತಿದ್ದೆ. ಹಾ, ಕೋಳಿ ಸಾರ್ನಾಗಾದ್ರೂ ಉಣ್ರಿ, ಕುರಿ ಸಾರ್ನಾಗಾದ್ರೂ ಉಣ್ರಿ, ಅದನ್ನ ಕಟ್ಕೊಂಡು ನಮ್ಗೆ ಏನಾಗ್ಬೇಕು? ಹಾ, ನಡಿಯಪ್ಪ ಸುಮ್ಮನೆ, ಬಾಯ್ ಬಾಯ್ ಯಾಕೆ ಬಿಡ್ತೀಯಾ? ನೀನು ಎಲ್ಲಾದ್ರೂ ಹೋಗಿ ಅಣಬೆ ಹುಡಿಕೆಂಬ, ನಿನಗೂ ಮಾಡಿಕ್ತೀನಿ. ನಿಮ್ಮ ಅಮ್ಮಯ್ಯ ಇಕ್ತಿದೆ ಹೊಟ್ಟೆ ಹೊತ್ತು, ನಾನೇ ಮಾಡಿಕ್ತೀನಿ, ನನಗೂ ಬರುತ್ತೆ ಅಣಬೆ ಸಾರು ಮಾಡಕ್ಕೆ. ಹಾ,
ಲೇ ಗಂಗಿ, ಅಣಬೆ ಅವು ಹುಡಿಕೊಂಡು ಹೋದ್ರೆ ಸಿಗಲ್ಲ ಕಣೆ.
ಸಿಗ್ದಿದ್ರೆ ಓಟೆ ಹೊತ್ತು ನಡಿ, ರವೆ ಉಂಡೆ ಮಾಡಿದೀನಿ ತಿಂಬಿವೆಂತಿ. ಊಟ ಮಾಡಿ ರವೆ ಉಂಡೆ ತಿಂಬಿವೆಂತಿ ಮಾಡಿದೀನಿ. ಹಾ, ರವೆ ಉಂಡೆ ಮಾಡ್ದೀನಿ. ಯಾವಾಗ ಮಾಡ್ದಿ? ಯಾವಾಗ ಅಂದ್ರೆ ನೀವು ಸೊಪ್ಪು ಕಿತ್ಕೊಂಬತ್ತೀನಿ ಅಂತ ಹೇಳಿ ಹೊಲ್ದ ಕಡೆಗೆ ಹೋದ್ರಲ್ಲ, ಅವಾಗ್ಲೇ ಮಾಡಿದ್ದೆ. ಹಾ, ನಡಿಯಪ್ಪ ಉಂಡು ರವೆ ಉಂಡೆ ತಿಂಬನ ನಾನು ನೀನು ಸೇರ್ಕೊಂಡು. ಹಾ, ಇನ್ನನ ಶುಕ್ರವಾರ ಬೇರೆ ವರಲಕ್ಷ್ಮಿ ಹಬ್ಬ ಮಾಡ್ಬೇಕು, ಅವತ್ತು ಏನಾದ್ರೂ ಪಾಯಸನೋ ಶಾವಿಗೆನೋ ಇಲ್ಲ ಒಬ್ಬಟ್ಟೋ ಏನಾದ್ರೂ ಮಾಡ್ತೀನಿ ನಡಿ. ರವೆ ಉಂಡೆ ಯಾವಾಗ ಮಾಡಿದ್ಲು? ನಾನು ಅಲ್ತಕ್ ಹೋಗಿ ಬರೋ ಅಷ್ಟ್ರಲ್ಲಿ ಮಾಡ್ಬಿಟ್ಟವಳು ನೋಡ್ದ. ಹಾ, ನನಗೆ ಗೊತ್ತಾಗ್ದಂಗೆ ಅದು ಎಲ್ಲಿ ಬಚ್ಚಿಕ್ಕವಳೋ ಏನೋ, ನಾನು ತಿಂತೀನಿ ಅಂತಾನ. ಹಾ, ಮೊದ್ಲು ಅಣಬೆ ಸಣ್ಣ ಗುಂಬನ. ಹಾ, ಸಾರು ಆರಿರೆ ರುಚಿ ಸಿಗಲ್ಲ. ಹಾ, ಬಿಸಿ ಬಿಸಿ ಇದ್ದಂಗೆನೆ ಉಂಡು ಬಿಡ್ಬೇಕು. ರವೆ ಉಂಡೆನ ಮಾಡಿ ಬಚ್ಚಿಕ್ಕವಳೆ ನನಗೆ ಸಿಗದಂಗೆ. ಹಾ, ನಾನ್ ಬಿಟ್ಬಿಡ್ತೀನ? ಅದೆಲ್ಲ ಇದ್ರು ನಾನ್ ಬಿಡಲ್ಲ. ಹಾ, ಹುಡುಕಿ ಆ ರವೆ ಉಂಡೆನ ತಿಂದೇ ತಿಂತೀನಿ ನಾನು. ಹಾ ಅತ್ತೆ ಇಲ್ಲೋಡತ್ತೆ, ನನ್ನ ಕೈಯಾಗ ಏನಿದಾವೆ ಅಂತನಾ? ಓ, ರವೆ ಉಂಡೆ ಎಷ್ಟೊಂದು ಮಾಡಿದ್ಯೆ ಗಂಗಿ? ಹಾ, ಹ್ಞೂ ಅತ್ತೆ, ರವೆ ಉಂಡೆ ಎಷ್ಟೊಂದು ಮಾಡಿದ್ಯೆ ಗಂಗಿ, ನೀನು ಒಬ್ಳೆ ಮಾಡ್ದ? ಹಾ, ನನಗೆ ಕೊಡಕ್ ತಂದ? ಕೊಡು, ನಾನೇ ಕೊಡ್ಲಿ? ಹಾ, ನೀನು ಅಣಬೆ ತಂದು ಅಣಬೆ ಸರ್ನಾಗ ಉಂಡೆ ಒಬ್ಳೇನೆ, ನಮ್ಗೇನಾದ್ರೂ ಕೊಟ್ಟ? ಮತ್ತ್ಯಾಕೆ ಇವನ್ ತಂದು ಇಲ್ಲಿ ಹಿಂಗೆ ಪ್ರದರ್ಶನ ಮಾಡ್ತಾ ಇದೆಯಾ ನನ್ನ ಮುಂದೆ ತಂದು? ಹಾ, ಕೊಡ್ದಾಳು ಯಾಕೆ ತಕೊಂಬಂದೆ ಬರಕ್ಕೆ? ತಾಂಡೋಗು, ನನಗೆ ಯಾಕೆ ತೋರಿಸಿ ಹೊಟ್ಟೆ ಉರ್ಸಕ್ ತಂದ ಇಲ್ಲಿ? ಹಾ, ತಾಂಡೋಗೆ ಹಸಕ್ಕಿ, ಇನ್ನಾವ್ ಯಾರಿಗ್ ಬೇಕಾಗೈತಿ? ರವೆ ಉಂಡೆನು ಬೇಡ, ಗಿವೆ ಉಂಡೆನು ಬೇಡ. ನಾನು ರವೆ ಆಮೇಲೆ ಎಣ್ಣೆ ಎಲ್ಲ ತಂದು ಹುರ್ದು ರವೆ ಹುರ್ದು ನಾನು ರವೆ ಉಂಡೆ ಮಾಡ್ತೀನಿ. ನನಗೇನು ಬರಲ್ಲ ಅನ್ಕೊಂಡಿದ್ದೀಯೇನು? ಅಯ್ಯೋ, ಬಂದ್ರೆ ಮಾಡ್ಕೊಂಡು ತಿನ್ನು, ಯಾರು ಬೇಡ ಅಂತಂದ್ರು? ಹಾ, ಮಾಡ್ತೀನಿ ನೋಡ್ತಾ ಇರು. ಹಾ, ನಿನ್ ಕಣ್ಣೆದುರಿಗೆನೆ ರವೆ ಉಂಡೆ ಮಾಡ್ಕೊಂಡು ತಿಂತೀನಿ, ಒಬ್ಬಟ್ಟನು ಮಾಡ್ಕೊಂಡು ತಿಂತೀನಿ. ಹಾ, ಇನ್ಮೇಲೆ ನೀವು ಬೇರೆ ನಾನು ಬೇರೆ. ಹಾ, ನನಗೆ ಏನೇನು ಬೇಕೋ ಅದನ್ನೇ ತಿಂತೀನಿ. ದಿನ ಒಂದೊಂಥರ ತಿಂಡಿ, ಹಾ, ಎಲ್ಲ ತಿಂತೀನಿ. ತಿನ್ರಿ ತಿನ್ರಿ, ಯಾರು ಬೇಡ ಅಂತಾರೆ? ಮಾಡಕ್ಕೆ ನಿಮ್ಮ ಹತ್ರ ದುಡ್ಡಿರ್ಬೇಕಲ್ಲ. ಹಾ, ಹೋಗಿರೋದೇ ಒಂದ್ ದಿವಸ ಕೂಲಿ, ಒಂದ್ ದಿವಸ ಕೂಲಿಗೆ ಏನ್ ತರಕಾಗುತ್ತೆ? ಹಾ ಆ ಹೌದಲ್ವಾ? ಅಯ್ಯಯ್ಯೋ, ನನ್ ಇವಾಗ ಒಂದ್ ರೂಪಾಯಿನೂ ದುಡ್ಡಿಲ್ಲ. ಹೆಂಗೋ ಇಷ್ಟು ದಿನ ಕೂಲಿ ಹೋಗಿದ್ರೆ ದಿನ ಒಂದ್ ತರ ಥರ ತಿಂಡಿ ಮಾಡ್ಕೊಂಡು ತಿಂದೆ. ಈಗ ಯಾತನ ತರಬೇಕು ಅಂದ್ರೆ ಒಂದ್ ರೂಪಾಯಿ ದುಡ್ಡಿಲ್ಲ, ಏನಪ್ಪ ಮಾಡೋದು? ಆ ಅಯ್ಯಯ್ಯೋ, ಇದೊಳ್ಳೆ ಪಜೀತಿಗೆ ಬಂತಲ್ಲಪ್ಪ.
ನಾ ಒಂದ್ ತರ ತರ ತಿಂಡಿ ಮಾಡ್ಕೊಂಡು ತಿಂತಿದ್ದೆ, ಪಲಾವು, ಚಿತ್ರಾನ್ನ, ಉಪ್ಪಿಟ್ಟು, ಹಾ ದೋಸೆ ಅದು ಇದು ಅಂತೇಳಿ ತಿಂತಿದ್ದೆ, ಮೊಟ್ಟೆ ತಂದು ಹುರ್ಕೊಂಡು ತಿಂತಿದ್ದೆ. ಹಾ ಇನ್ಮೇಲೆ ತಿನ್ನು. ಹಾ ಐತೆ ಐತೆ, ಇಷ್ಟ ದಿನ ಅಂತನೂ ದುಡ್ಡಿತ್ತು ತಿಂದೆ, ಇನ್ಮೇಲೆ ಏನ್ ತಿಂತೀಯಾ? ತಂದಿರೋ ಸಾಮಾನೆಲ್ಲ ಇವಾಗ ನಾವು ತಂದಿರೋದು, ನಾನು ನನ್ನ ಗಂಡ ದುಡ್ದಿರೋ ದುಡ್ಡಂಗೆ ತಂದಿರೋದು, ನೀವು ಅದನ್ನ ತಾಮಂಗಿಲ್ಲ. ಹಾ ನೀವು ಕೂಲಿ ಹೋಗಿ ನೀವು ತಕೊಂಬಂದ್ ಮಾಡ್ಕೊಂಡು ಉಣ್ರಿ, ನೀವೇ ತಾನೇ ಬೇರೆ ಮಾಡ್ಕೊಂಡು ಉಣ್ತೀನಿ ಅಂತ ಹೇಳಿ ಮಾ ಮಾಡ್ಕೊಂಡು ತಿಂತಾ ಇರೋದು ಇಷ್ಟ ದಿನನ. ಹಾ ಏನೋ ಅವಾಗೇನೋ ಜೊತೆಗೆ ತಂದಿದ್ವಿ ಅಂತ ಸಾಮಾನು ಒಂದಿಷ್ಟು ಕೊಟ್ಟೆ ಮಾಡ್ಕೊಂಡು ಉಂಬ್ಲಿ ಅಂತಾನ, ಇಷ್ಟ ದಿನ ಮಾಡ್ಕೊಂಡು ಉಂಡೆ ಅದ್ರಾಗೆ, ಇನ್ಮೇಲೆ ಐತಿ ನಿನಗೆ. ಹಾ ಮಾಡ್ಕೊಂಡು ಉಂಡು ಗೊತ್ತಾಗುತ್ತೆ ಅವಾಗ. ಏ ಈ ರವೆ ಉಂಡೆ ಮತ್ತೀಗ ಇಲ್ಲಿ ಯಾಕೆ ತಂದು ಪ್ರದರ್ಶನ ಮಾಡ್ತಾ ಇದೀಯ ನನ್ನ ಮುಂದೆ? ಹಾ ಏನು ಇಲ್ಲ, ಸುಮ್ಮನೆ ತಗೊಂಬಂದೆ. ಹಾ ತಿನ್ನಂಗಾಯ್ತಾ, ಇಲ್ಲಿ ಕುತ್ಕೊಂಡು ತಿಮ್ಮನ ಅಂತಾನ. ಏನು ಇಲ್ಲೇ ಕುತ್ಕೊಂಡು ತಿನ್ಬೇಕಾ ರವೆ ಉಂಡೆನ? ಒಳಗ್ ಕುತ್ಕೊಂಡು ತಿಂದಿದ್ರೆ ಏನು ಗಂಟ್ಲಾಗ ಇಳಿತಾ ಇರ್ಲಿಲ್ವಾ? ಹೋಗೆ ಇಲ್ಲಿ ಬಾಗ್ಲಾಕ್ ಬಂದು ತಿಂತಾ ಕುಕ್ಕಂತಾಳೆ. ನೀನ್ ಮಾತ್ರ ಅಣಬೆ ಸಾರು ಬಿಡ್ಕೊಂಡು ತಟ್ಟೆಕ್ ಮುದ್ದೆ ಇಟ್ಕೊಂಡು ಬಂದು ಇಲ್ಲಿ ಬಾಗ್ಲಾಗ ಉಣ್ಬೋದು, ನಾವು ರವೆ ಉಂಡೆ ತಿಮ್ಮಂಗಿಲ್ವಾ? ಯಾಕತ್ತೆ ನೋಡಿರೆ ತಿಮ್ಮಂಗ ಆಗ್ತೈತಾ ನಿನ್ಗೂನು? ಏನು ಬೇಡ ತಿನ್ನಮ್ಮ, ನಿನ್ ರವೆ ಉಂಡೆ ಯಾವಳಿಗೆ ಬೇಕಾಗೈತಿ. ಆಯ್ತು ತಿಂತೀನಿ ಬಿಡಿ. ಇನ್ನನ ವರಲಕ್ಷ್ಮಿ ಹಬ್ಬ ಬೇರೆ ಬತ್ತೈತಿ, ನಾಳೆ ಕಿಲ್ ನಾಡ್ದು. ಹಾ ಅವಾಗ ಏನ್ ಮಾಡ್ತೀರಾ? ಏನ್ ಮಾಡ್ತೀಯ ಅಂದ್ರೆ ಎಲ್ಲರೂ ಏನ್ ಮಾಡ್ತಾರೋ ನಾನು ಅದನ್ನೇ ಮಾಡ್ತೀನಿ. ಹಾ ಅದ್ನೇನ್ ಬಾಯ್ ಬಿಟ್ಟು ಹೇಳ್ಬೇಕೆ? ಮಾಡ್ತೀಯ ಸರಿ, ಆದ್ರೆ ಮಾಡಕ್ಕೆ ಸಾಮಾನ್ ಇರ್ಬೇಕಲ್ಲ, ತರಕಾರಿ ಇರ್ಬೇಕಲ್ಲ, ಎಲ್ ತತ್ತೀಯ? ಹೌದಲ್ವಾ? ಅಯ್ಯೋ ಇಷ್ಟ ದಿನ ಹೆಂಗೋ ಎಲ್ಲರ ಜೊತೆಗೆ ತಂದಿರೋ ಸಾಮಾನು ಕೊಟ್ಟಿದ್ಲು, ಮಾಡ್ಕೊಂಡು ಉಂಡೆ. ಈಗ ನೋಡಿ ಒಂದ್ ರೂಪಾಯಿ ದುಡ್ಡಿಲ್ಲ, ಏನ್ ಮಾಡೋದೀಗ? ಹಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೋ ಮಾಡ್ತಾಳೆ ಅನ್ಸುತ್ತೆ, ಒಬ್ಬಟ್ಟು ಮಾಡ್ತಾಳೋ ಏನೋ. ಅವಾಗ ನಾನು ಕಣ್ಣು ಬಾಯಿ ಬಿಡ್ಕೊಂಡು ನೋಡ್ಬೇಕಾಗುತ್ತೆ ಇವ್ರು ತಿಂತಾ ಇರೋದ್ನ. ಅಯ್ಯಯ್ಯೋ ಏನ್ ಮಾಡೋದಪ್ಪ ಈಗ? ಯಾರು ಕೂಲಿ ಬೇರೆ ಕರೆಯೋದೇ ಇಲ್ಲ ನನ್ನ. ಹ್ಮ್ ಅವಾಗ ನನ್ನ ಸೊಸೆ ಹೆಂಗೋ ಯಾರನ್ನೋ ಕೇಳ್ಕೊಂಡು ನನ್ನ ಕರ್ಕೊಂಡು ಹೋಗೋಳು, ಆದ್ರೆ ನನ್ನ ಯಾರು ಕೂಲಿ ಕರ್ಕೊಂಬದೇ ಇಲ್ಲ ಅಂತಾರೆ. ನೀನ್ ಸರಿಯಾಗಿ ಕೆಲಸ ಮಾಡಲ್ಲ, ಸೋಂಬೇರಿ ಅದು ಇದು ಅಂತಾನ. ಹ್ಮ್ ಅದು ಬೇರೆ. ಹ್ಮ್ ನಮ್ಮೂರಿನ ಜನಗಳಿಗೆ ಏನು ಎಲ್ಲರೂ ಒಂದೇ ಸಮಕ್ಕೆ ಕೆಲಸ ಮಾಡ್ಬೇಕೇನು, ಒಬ್ರಿಂದ ಮುಂದೆ ಮಾಡ್ತಾರಪ್ಪ. ಹಂಗಂತ ಹೇಳಿ ಕೂಲಿನೇ ಕರಿದಂಗಿದ್ರೆ ಹ್ಮ್ ಹೆಂಗಾಗುತ್ತೆ? ಅತ್ತೆ ಅತ್ತೆ ಏನ್ ಯೋಚನೆ ಮಾಡ್ತಾ ಇದೀರಾ? ರವೆ ಉಂಡೆ ಬೇಕಾ ನಿಮ್ಗೂನು? ಹ್ಞೂ ಕಣೆ, ಬೇಕು ಬೇಕು, ಒಂದೇ ಒಂದ್ ಕೊಡೆ ಸಾಕು. ಹ್ಞೂ ಕೊಡ್ತೀನಿ ಕೊಡ್ತೀನಿ. ನೀನು ಅಣಬೆ ಸಾರು ಮಾಡಿ ಬಚ್ಚಿಟ್ ಬಂದಿದ್ಯಾ? ಮ್ಯಾಕಿಕ್ಕಿ ಅಟ್ಟದ ಮ್ಯಾಕೆ? ಹಾ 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 ಬಂದ್ಬಿಡು. ನಿನ್ ರವೆ ಉಂಡೆ ಯಾವಳಿಗೆ ಬೇಕಾಗೈತೆ ಹೋಗು, ನಾನೇನೆ ಮಾಡ್ಕೊಂಡು ಉಣ್ತೀನಿ, ತಿನ್ನು ನೀನೇ ಕುಕ್ಕೊಂಡು ಅಷ್ಟನ್ನು ಮುಕ್ಕು. ಏನು ಇವಳೊಬ್ಳೆ ರವೆ ಉಂಡೆ ಮಾಡೋದ್ ಕಂಡಿರೋಳು, ನಾನು ಮಾಡ್ಕೊಂಡು ಉಣ್ತೀನಿ. ಹ್ಮ್ ನನ್ಗೂನು ಕೂಲಿ ಸಿಗ್ಲಿ, ಒಂದ್ ವಾರ ಹೋದ್ರೆ ಎಲ್ಲ ಮಾಡ್ಕೊಂಡು ತಿನ್ಬೋದು, ನನಗೆ ಬೇಕು ಬೇಕಾಗಿರೋದ. ಹ್ಮ್ ಅಯ್ಯೋ ಅತ್ತೆ, ಅಲ್ಲ ಕೈಯಾಗ ಒಂದ್ ರೂಪಾಯಿ ಕಾಸು ಇಲ್ದಿದ್ರು ದಿಮಾಕಿಗೆ ಏನ್ ಕಮ್ಮಿ ಇಲ್ಲ. ಹ್ಮ್ ನೋಡ್ದ ಎಷ್ಟು ದಿಮಾಕ್ ಮಾಡ್ಕೊಂಡು ಹೋಗ್ತಾರೆ. ಹೋಗ್ಲಿ ಹೋಗ್ಲಿ, ಅದೆಷ್ಟು ದಿನ ನಡೆಸ್ತಾರೋ ನಡೆಸ್ಲಿ. ಹಾ ಹಿಂಗೇನೆ. ಏನಪ್ಪ ಬಾ, ಉಂಡೆ ಉಂಬದಾಗಿದ್ರೆ ಬಾ ಕುಕ್ಕೊಂಡು ರವೆ ಉಂಡೆ ತಿಂಬನ.
ಕೂತ್ಕ ಕೂತ್ಕೊಂಡು ತಾನು ತಿನ್ನು.
ಯಾಕೆ ಮಾಡಿದ್ದೆ ರವೆ ಉಂಡೆನಾ?
ಏನೂ ಇಲ್ಲ, ತಂದಿರೋ ರವೆ ಇತ್ತು, ಸುಮ್ಮನೆ ಅಧ್ವಾನ ಆಗುತ್ತೆ ಹುಳ ಬಿದ್ದು ಅಂತ ಹೇಳಿ ರವೆ ಉಂಡೆನಾದ್ರೂ ಮಾಡೋಣ ಅಂತ ಹೇಳಿ ಮಾಡಿದ್ದೆ ಅಷ್ಟೇನೆ. ಹ್ಞೂ, ತಿನ್ನು. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.